ಗೌತಮ್ ಅವರನ್ನ ನಿಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕಂತ ಹೇಳಿ ತುಂಬಾ ಯಂಗ್ಸ್ಟರ್ ಇದ್ದಾನೆ, ಚೆನ್ನಾಗಿ ಓಡಾಡ್ತಾನೆ, ನಮ್ಮೆಲ್ಲರ ಕೆಲಸ ಮಾಡ್ತಾನೆ ಅಂತ ಅಭ್ಯರ್ಥಿಯನ್ನ ನಮ್ಮ ಹೈಕಮಾಂಡ್ ಕಳಿಸ್ಕೊಟ್ಟಿದೆ. ಅವರನ್ನ ನಿಮ್ಮೆಲ್ಲರಿಗೂ ಪರಿಚಯ ಮಾಡಬೇಕು.
ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಕಾಂಗ್ರೆಸ್ನ ಯುವ ನಾಯಕರು, ಹಾಲಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಅಧ್ಯಕ್ಷರಾದ ಯುವ ನಾಯಕರು ಆದ ಗೌತಮ್ ರವರೇ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಉಸ್ತುವಾರಿ ಸಚಿವರು, ಚಿಂತಾಮಣಿ ಕ್ಷೇತ್ರದ ಶಾಸಕರು, ನಮ್ಮ ನಿಮ್ಮೆಲ್ಲರ ನಾಯಕರವರ ನಜೀರ್ ಅಹಮದ್ ಅಣ್ಣನವರ, ಮುಳಬಾಗಿಲಿನ ಹಾಗೂ ಕೋಲಾರ ಎರಡೂ ಕ್ಷೇತ್ರಗಳ ಶಾಸಕರಾದ ಎಂಎಲ್ಸಿಗಳು ಸ್ನೇಹಿತರಾದ ಅನಿಲ್ ಕುಮಾರ್ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೇ.
ಇದಕ್ಕಿಂತ ಎಲ್ಲ ಮುಖ್ಯವಾಗಿ ಮುಳಬಾಗಿಲಿನ ನಮ್ಮ ಕಾಂಗ್ರೆಸ್ ಪಕ್ಷದ ಕಳೆದ ಸಾರಿ ಅಭ್ಯರ್ಥಿ ಮುಂದಿನ MLA ಸ್ನೇಹಿತರು ಹಾಗೂ ಅನಂಗೂರ್ ಶಿವಣ್ಣನವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮಹಿಳೆಯರೇ, ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಸದಸ್ಯರುಗಳೇ, ಎಲ್ಲ ಪ್ರೀತಿಯ ಸ್ನೇಹಿತರೇ, ಇವತ್ತು ವಿದ್ಯುಕ್ತವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಕುಮಾರ್ ಅವರನ್ನ ಮುಳಬಾಗಿಲಿನ ದೇವಸ್ಥಾನದ ಗಣೇಶ ಮೂರ್ತಿಯ ದೇವಸ್ಥಾನದ ಮುಂಭಾಗದಲ್ಲಿ ಪೂಜೆಯನ್ನ ಅರ್ಪಿಸಿ ವಿದ್ಯುಕ್ತವಾಗಿ ನಾವಿವತ್ತು ಚಾಲನೆಯನ್ನ ಮಾಡ್ತಾ ಇದ್ದೀವಿ. ಮುಳಬಾಗಿಲಲ್ಲಿ ಪೂಜೆ ಮಾಡಿ, ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಹೋದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವವಾದ ಗೆಲುವು ತಂದುಕೊಡ್ತದೆ ಅಂತ ಹೇಳಿ ಬಹಳ ಪ್ರಚಲಿತವಾದ ಮಾತು. ಅದೇ ತರ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗೌತಮ್ ಕುಮಾರ್ ಅವರು, ಗೌತಮ್ ಕೆವಿ ಗೌತಮ್ ರವರು ನಿಮ್ಮ ಕ್ಷೇತ್ರದಿಂದಲೇ ವಿದ್ಯುಕ್ತವಾಗಿ ಈ ಒಂದು ಚುನಾವಣಾ ಪ್ರಚಾರಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅತ್ಯಧಿಕ ಮತಗಳಿಂದ ಕೋಲಾರ ಕ್ಷೇತ್ರದಲ್ಲಿ ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮುಳಬಾಗಿಲಿನ ಕ್ಷೇತ್ರದಲ್ಲಿ ನೀವು ಗೌತಮ್ರವರ ಕೈಯನ್ನು ಹಿಡಿಬೇಕು, ಗೌತಮ್ರವರಿಗೆ ನಿಮ್ಮ ಆಶೀರ್ವಾದ ಇರಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಕಳೆದ 10 ತಿಂಗಳಿಂದ ಕೈಗೊಂಡಂತಹ ಜನಪರ ಯೋಜನೆಗಳು ನಿಮಗೆ ಗೊತ್ತಿರುವಂಥದ್ದು. ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಪ್ರತಿ ವರ್ಷ 5 ಯೋಜನೆಗಳು ನಾವು ಮಾಡ್ತೀವಿ ಅಂತ ಹೇಳಿ ಚುನಾವಣೆಗೆ ಮುಂಚೆ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ವಿ. ಆ ಆಶ್ವಾಸನೆಯನ್ನು ನಂಬಿ ಇಡೀ ರಾಜ್ಯದ ಜನತೆ 136 ಸೀಟುಗಳನ್ನ ಗೆಲ್ಲಿಸ್ಕೊಟ್ಟಿದೆ. ಸ್ವಲ್ಪ ನಮ್ಮ ಆದಿನಾರಾಯಣಿಗೆ ಸ್ವಲ್ಪ ಮುಳಬಾಗಲ್ಲಿ ಹೆಚ್ಚು ಕಡಿಮೆ ಆಯಿತು. ಆದರೆ ಮುಂದಿನ ದಿವಸಗಳಲ್ಲಿ ಈ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ನೀವು ಆದಿನಾರಾಯಣ ಸಹ ಗೆಲ್ಲಿಸಬೇಕು. ಅದಕ್ಕೆ ಮುನ್ನುಡಿಯಾಗಿ ಮುಂದಿನ ಗೆಲುವು ಆದಿನಾರಾಯಣ ಮುಳಬಾಗಿಲು ಕ್ಷೇತ್ರದಲ್ಲಿ, ಇಂದಿನ ಗೆಲುವು ಗೌತಮ್ರವರದು. ಇಲ್ಲಿಂದಲೇ ಶುರುವಾಗಬೇಕು ಗೆಲುವು. ಕರ್ನಾಟಕ ಸರ್ಕಾರ ಐದು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಕೊಟ್ಟಿದೆ. ಪ್ರತಿಯೊಂದು ಹೆಣ್ಣು ಮಗಳಿಗೆ 2,000 ರೂಪಾಯಿ ಪ್ರತಿ ತಿಂಗಳು ಕೊಡ್ತದೆ. ಪ್ರತಿ ವರ್ಷ 36,000 ಕೋಟಿ ರೂಪಾಯಿಗಳನ್ನ ತಮ್ಮ ಬಜೆಟ್ ನಲ್ಲಿ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಮೀಸಲಾಗಿ ಇಟ್ಟಿದ್ದಾರೆ. ಇಡೀ ರಾಜ್ಯದ ಹೆಣ್ಮಕ್ಳು ಎಲ್ಲಿ ಬೇಕಾದ್ರೂ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ಬೋದು. ಅದಕ್ಕೆ 11,000 ಕೋಟಿಗಳನ್ನ ಮೀಸಲಾಗಿ ಇಟ್ಟಿದ್ದಾರೆ. ಈ ರಾಜ್ಯದ 94% ಜನ, 94% ಜನ ವಿದ್ಯುತ್ ಬಿಲ್ ಅನ್ನ ಕಟ್ಟಬೇಕಾಗಿಲ್ಲ. ಕಳೆದ 10 ತಿಂಗಳಿಂದ ಯಾರು ವಿದ್ಯುತ್ ಬಿಲ್ ಕಟ್ಟಬೇಕಾಗಿಲ್ಲ. ಇನ್ನು.